ನಾವು ನಾಯಿಗಳು ಸುಳಿ ಮಗನು ನಮ್ಮಂತಾರ ನೋಡಿ ಒಟ್ಟು ಬೆನ್ನ ಹರ್ತಪ್ಪ ನಾವು ನಾಯಿ. ಅಯ್ಯಪ್ಪ, ಮಗನ ಮಳ್ಳ ಓಡ್ಯಾಡ್ ಶೂಟ್ ನೋಡ್ ನಾವು. ಏ ಛೇ, ನಾವು ಯಾವ ಬಂದೇ ಇಲ್ಲ ಸುಳಿ ಮಗ. ನ್ಯೂ ಇಯರ್ ಪಾರ್ಟಿ ಮಾಡ್ಬೇಕಂತೇಳಿ ನಂದಲಿ ಆಕೈತಿ, ಯಾವ ಬರವಲ್ಲ. ಗಪ್ ನೀ ಫೋನ್ ಹಚ್ಚು ಒಬ್ಬೊಬ್ಬ.
ಹಲೋ, ಹಾ, ಏನಾಯ್ತು ದೋಸ್ತ?
ಏ ದೋಸ್ತ, ಅರ್ಜೆಂಟ್ ಕೆಲಸ ಐತಿ, ಇಲ್ಲಿ ಹುಡುಗರು ಕರ್ಕೊಂಡ್ ಬಾಲ ಇಲ್ಲಿ ನಮ್ಮ ಅಡ್ಡಾಕ.
ಹಾ, ನಮ್ ಕಾಕನ ಕಾರ್ ಗಾಡಿ ಓಡ್ಸತ್ತೇನಿ. ಹಾ, ಬನ್ನಿ ಬನ್ನಿ ನಿಂದ್ರ ಐದ್ ನಿಮಿಷನಾಗ ಬರ್ತ ನೋಡಲ್ಲಿ.
ಬಾ ಬಾ ಲಗುಚ್ ಬಾ.
ಏನಾತೋಪ, ಎದಕ್ ಫೋನ್ ಹಚ್ಚತನ? ಕಾರ್ ಗಾಡಿ ಓಡ್ಸೈತಿ ನಮ್ ಕಾಕ, ನಲ್ಲಿ ಭಯಾತ ನಮ್ ಕಾಕ.
ಹ್ಞೂ, ನಾ ನೀರ್ ತುಂಬುದ್ ಬಿಟ್ಟು ಬಂದ ನೋಡ್, ನಾ ನೀರ್ ತುಂಬತ್ತೀನಿ ಇಲ್ಲಿ.
ನಮ್ಮ ಅವ್ವ ಸಂತಿ ಕಳ್ಸಾತಿ, ಸಂತಿ ಬಿಟ್ಟು ಇಲ್ಲಿ ಬಂದ ನೋಡ್ನ.
ಬರ್ರಿ ಬರ್ರಿ ನೋಡೋಣ ಬರ್ರಿ ಏನತ್ತ.
ಬೆಣ್ಣ ಕೇಳು.
ಏ ಒಳ್ಳೆ ಒಳ್ಳೆ ಎದಕ್ ಫೋನ್ ಹಚ್ಚೈತಿ? ಅಲ್ಲಿ ನಮ್ ಕಾಕ ಭಯಾತನ, ಕಾರ್ ಗಾಡಿ ಓಡ್ಸೋದ್ ಬಿಟ್ಟು ಬಂದೆ ನಾ ಅಲ್ಲಿ.
ಹ್ಞೂ, ನಂದು ಇನ್ನೊಂದ್ ಬ್ಯಾರಲ್ ನೀರ್ ಇತ್ತು ನೋಡಪ್ಪ, ನಾ ತುಂಬ ಬರ್ತೀನಿ, ಮಂಡ ಫೋನ್ ಹಚ್ತೀನಿ.
ಏನ್ ನಮ್ಮ ಅವ್ವ ಸಂತಿ ಕಳ್ಸಾತಿ, ಸಂತಿನೂ ಬಿಟ್ಟು ಬಂದ ನೋಡಪ್ಪ ನಾ.
ಅಂತದೇನ್ ತಗದಿದ್ದು ಓ ಮಾರಾಯ ನೀ ಕೆಲಸ.
ಒಬ್ರ ಒಬ್ಬ ಕಾರಣ ಹೇಳಕತ್ರಪ್ಪ ದೋಸ್ತ, ಪಾರ್ಟಿ ಮೇಲೆ ಪಾರ್ಟಿ, ನಮ್ ಸಾಲ್ ಸೂಟಿ. ಇವತ್ ರಾತ್ರಿ ಮಾಡೋದ ನ್ಯೂ ಇಯರ್ PARTY.
ಪಾರ್ಟಿ ಏನ್ ಮಾಡ್ತೀರಿ? ಟನ್ ಅದ ಮಾರನ್ ಬರ್ರಿ, ಅದಕ್ಕೆ ಹತ್ರ ಹಾಕ ಬರ್ತಾವ. ಏನು ಮಾರಾಯ, ಅಟ್ಟು ಗೊತ್ತಾಗಲ್ಲ ನಿನಗ?
ನಿಮ್ಮ ನಿನಗೆ ಒಟ್ಟ ಹೋಗೋದು ತುಂಬ್ಕೊಂಡು ಅದೆಲ್ಲ ರಾತ್ರಿ ಐತಿ.
ಹಾ, ನಿನಗ ಗೊತ್ತಾಗಲ್ಲ. ಸುಮ್ಕೊಂಡ್ ರಾತ್ರಿ ಎಲ್ಲ ಪಾರ್ಟಿ ಯಾವ ತಗೋತಾನ? ಎಲ್ಲ ಹುಡುಗರು ಮನ್ಕೊಂಡಿರ್ತಾವು. ಏನು ಅಟ್ಟು ತಿಳಿಯಲ್ಲ.
ಏ ಅವ್ನು ಚಲೋ ಸುಳಿ ಮಕ್ಳ ಗಂಟು ಬಿದ್ರಪ್ಪ. ಏನ್ ಇದನ್ನ ಮಾಡ್ಕೊಂಡ್ ಕುಂಡ್ರಾರೋ, ಏನ್ ಪಾರ್ಟಿ ಮಾಡಾರೋ ಇಲ್ಲ ನೀವ?
ಬೇಕು ದೋಸ್ತ್, ನಿಮ್ಗಿಂತ ಹೆಚ್ಚಿದೈತೆ ಮಾಡೋಣ ಪಾರ್ಟಿ.
ಆತ್ ನಡ್ರಿಪ್ಪ.
ನಡ್ರಿ ನಡ್ರಿ, ಹೋಗುನ್ ನಡ್ರಿ ಮತ್ತೆ.
ನೋಡಪ್ಪ ದೋಸ್ತ, ಮನುಷ್ಯಾಗ ಎರಡ್ ಎರಡ್ ನೂರ್ ರೂಪಾಯಿ ಬರ್ತೈತಿ, ಮತ್ತ ಹಾಕಿ ಎಲ್ಲಾರು ಕೂಡಿ ಪಾರ್ಟಿ ಮಾಡೋನು. ಏ ಏ ಏನ್ ಹೊಂಟಿವ? ಏ ದೀಡ್ ನೂರ್ ರೂಪಾಯಿ ಕೊಡಕ್ಕೆ ಬಾ. ಶಂಬರ್ ರೂಪಾಯಿ ಐವತ್ತರ ಕೊಡಕ್ಕೆ ಬಾರು. ಏ ಹಂಗಾರೆ ಬಾ.
ಏ ನಡ್ಯಾಕ್ರಿ ದೋಸ್ತ, ಹೋಗುನು ಪಾರ್ಟಿ ಮಾಡಾಕ.
ಏನು ಹಾಪ್ ಸುಳಿ ಮಗ ಅದಾನ ಒಪ್ಪ, ಹಂಗ ಅಂತ ಹೆಂಗ್ ಓಡ್ ಬಂದ ನೋಡಿ. ಬಾಳ ಕಟ್ಟದನ ಮತ್ತೆ ಹಾಪ್ ಸುಳಿ ಮಗ ಏನೋ ಮತ್ತೆ.
ಏ ಹೋಗುನ್ ನಡ್ರಿ, ಹೋಗುನ್ ನಡ್ರಿ. ಏ ನಡ್ಯಾಕ ದೋಸ್ತ, ಹೋಗುನು ನಡ್ರಿಲ್ಲ.
ಏ ಅಂದಂಗ ಸಂತಿ ಮಾಡ್ಕೊಂಡ್ ನಡ್ರಿ ಐತಿ ಹೋಗಿ ಚಿಕನ ಪಕನ ತರು ಇನ್ನ ಎಲ್ಲ ಬಾಳ ಐತನ ಸಂಜಿಕ ಪಾರ್ಟಿ ಫುಲ್ ಜೋರ್ ಐತಿ ಇವತ್ತ.
ನಡ್ರಿ ನಡ್ರಿ ನಡ್ರಿ, ಮತ್ತೆ ಎಲ್ಲ ತಗೊಂಬರ್ರಿ ನಡ್ರಿ. ಬರ, ಏ ಬಾ ಬಾ ನೀನು.
ಹಾ, ಹೊಲ ಹೊಲ್ರಿ, ಮನಿ ಹೊಲ್ರಿ, ಒಂದ್ ಎರಡ್ ಕಿಲೋ ಮಟನ್ ಕೊಡ್ರಿ.
ಮತ್ತ
ಮತ್ತೇನಿಲ್ರಿ, ಮಟನ್ ಕೊಡ್ರಿ.
ಆಗೈತೆ ಎಲ್ಲ ಹೋಗ್ಬಿಟ್ರಿ ಬರು. ಸುಳಿ ಮಗನ ಚಿಕನ್ ಅಂಗಡಿ ಬಂದು ಮಟನ್ ಬೇಡ್ತೇನ ಶಾನೆ ಸುಳಿ ಮಗನ ಅದಿಲ್ಲ.
ಚಿಕನ್ ಅಂಗಡಿ ಕರ್ಕೊಂಡ್ ಬಂದೆ ನಾನು, ಮಟನ್ ಅಂಗಡಿನ ಮಾಡಿಲ್ಲ ಅದನ್ನ.
ಯಾವಾಗ ಗೊತ್ತಾಕತ್ರು ಒಂದ್ ಎರಡು ಐತಿ ಇಲ್ಲಿ, ಇದ್ರ ಹಾಕ್ರಿ ನಡಿಪ ಅಂತ ಎಲ್ಲ ಸಂತಿ ಗಿಂತಿ ಆತು. ಇನ್ನೇನ ಸಂಜೆ ಪಾರ್ಟಿನ ಮಾಡಕ್ ಹೋಗೋಣ ಮತ್ತ.
ನಾ ಅಂತೂ ಊರಾಗಂತ್ರು ಮಾಡಂಗಿಲ್ಲ, ಊರ್ ಹೊರಗಂದ್ರ ಬರ್ತೀವಿ.
ಏ ಊರವ್ರಿಗೆ ಯಾಕೋ ಊರಾಗ ಮಾಡುದ ಲವರ್ ಹೆಸರು ಯಾವ್ದನ್ನ
ಏನ ಹಾಪು ಸುಳಿ ಮಕ್ಳು ಅದಿರು. ನಾ ನೋಡ ದೋಸ್ತ ಒಂದ್ ಜಾಗ ನೋಡಿ ನಾ ಫಸ್ಟ್ ಕ್ಲಾಸ್ ಅಲ್ಲಿ ಯಾವ ಒಬ್ಬ ಹಾಪ್ ಸುಳಿ ಮಗನೂ ಬರಂಗಿಲ್ಲ ಅಂತ ಜಾಗ ಐತಿ ಅಲ್ಲಿ. ಖತರ್ನಾಕ್ ಅಲ್ಲಿ ಹೋಗಿ ಮಾಡೋನ್ ಪಾರ್ಟಿ ಜಬರ್ದಸ್ತ್ ಆಕತಿ.
ಏ, ಅಲ್ಲೇ ಹೋಗು ನಡ್ರಿ ಮತ್ತ, ಅಲ್ಲೇ ಹೋಗುನು.
ರೋಡ್ ಐತಿಲ್ಲ ಅಲ್ಲಿ.
ರೋಡ್ ಅಷ್ಟ ಯಾಕೆ ಮಳ ಅಲ್ಲಿ ಎಲ್ಲ ಐತಿ ನಡಿ ಒಟ್ಟ ಯಾವಟ್ಟು ಜಡ್ ವ್ಯವಸ್ಥೆ ಐತಿ ಅಲ್ಲಿ. ಆಯ್ತು ಸಂಜೆಗೆ ಎಲ್ಲಾರು ಗಾಡಿ ತಗೊಂಬರ್ರಿ, ಗಾಡಿ ಮೇಲೆ ಹೋಗ್ಬಿಡೋಣ.
ನಡ್ರಿ ನಡ್ರಿ. ಹಾ ಬರ್ರಿ.
ಹಾ
ಹಾ
ನಡ್ರಿ
ಒಟ್ ಸಂಜೆ ಸಿಗುನು ನಡಿ.
ಆಯ್ತಾ, ಬರ್ರಿ ಬರ್ರಿ ಬರ್ರಿ.
ನಡ್ರಿ ನಡ್ರಿ, ಹೋಗೋಣ ನಡ್ರಿ.
ಜಾಗ ಇಲ್ಲಿ ಯಾವ ಒಬ್ಬ ಬರೋದು ನೋಡಪ್ಪ, ಒಟ್ಟ ಟೆನ್ಷನ್ ಇಲ್ಲಿ ಇಲ್ಲಿ.
ಹೌದು ಹೌದು ಹೌದು, ಅದ ಬಂದ್ಗಿದ್ದಾವು.
ಏ ಎಲ್ಲಿದ್ದೇವು ಬರೋ ನಿನ್ ಮಳ ಏನೋ ಯಾಕೆ ಅನ್ಸ್ತೀವಿ.
ಏನು ಇಲ್ಲಿ ಇಲ್ಲಿ ಮೊದಲ
ಏನಾತ ಏ ನಿನ್ ಮಳ ನೀ ಈಗ ಚಾಲು ಮಾಡಿದಿ, ನಾ ಈಗ ಜಸ್ಟ್ ಬಂದಿದ್ದಿ, ನಾ ಪಾರ್ಟಿನೂ ಮಾಡಿಲ್ಲ.
ಏನೋ ಬಂದಾಗತ್ತು.
ನಾವು ಈಗ ದೇವ್ ಪಾವು ಚಾಲು ಮಾಡಿದ್ಪ ಅವ
ನಮ್ಮ ಹೇಳಿನಿಲ್ಲ ನಾ ಆಗ ನಿಮಗ.
ಮರ ಏನು ಇರುದಿಲ್ಲ ಸುಮ್ ಕುಂಡ್ರ. ಒಟ್ಟ ಫಸ್ಟ್ ಕ್ಲಾಸ್ ಪಾರ್ಟಿ ಮಾಡೋದಪ್ಪ. ನ್ಯೂ ಇಯರ್ ಪಾರ್ಟಿ ಐತದ, ನ್ಯೂ ಇಯರ್ ಪಾರ್ಟಿ ಮಾಡಿ ಹೋಗುದು. ಒಟ್ಟ ಅದನ್ನ ಇದನ್ನ ಏನು ಥಿಂಕ್ ಮಾಡಂಗಿಲ್ಲ. ಹಾ ನಡಿ ಒಟ್ಟ ಅಲ್ಲಿ ಹೋಗಿ ಕುಂಡ್ರು ನಡಿ ಆ ಕಡೆ ಎಲ್ಲೇ ಮ್ಯಾಲ ಕುಂಡ್ರು ದೋಸ್ತ ಮನಗಂಡ ಜಾಗ ಫಸ್ಟ್ ಕ್ಲಾಸ್ ಐತಿ.
ಬರ್ರಿ. ಐತೆ.
ಯಾವ ಬರ ಏನು ಒಟ್ಟ ಟೆನ್ಷನ್ ತಗೋಬೇಡ್ರಿ ನೀವು. ಒಟ್ಟ ಇಲ್ಲಿ ಕೂತು ಪದ್ದಾಸ ಪಾರ್ಟಿ ಮಾಡೋದು ಯಾವ ಒಬ್ಬ ಬರ ಏನಿಲ್ಲ, ಟೆನ್ಷನ್ ಇರುದಿಲ್ಲ. ಕುಂಟ್ರಿ ಹೇಳ್ತಾನ ಇಲ್ಲೇ.
ಪಟಾಪಟ ತೆಗಿರಪ್ಪ, ಹೊಸೋಗ ನನಗೆ ಏನು ಟೈಮ್ ಮಾಡತ್ತೀರಿ ನೀವು?
ಏನು ಹೊಸ ಹೊಸ ಸಾಹಿತ್ಯ ಮರ, ಈಗ ಬಂದಿದ್ದೀವಿ, ಸ್ವಲ್ಪ ಕಮ್ಮಿಗೆ ಮಾತಾಡೋನು ಒಂದ್ ನಾಲ್ಕು.
ನೋಡ್ ದೋಸ್ತ, ಇವತ್ತು ಬಂದಿ ನಾವು ರಾತ್ರಿ ಮಾಡುದ ನ್ಯೂ ಇಯರ್ ಪಾರ್ಟಿ. ಇವತ್ತು ಫುಲ್ ಕುಡಿದಂತ್ರು ಖಾತ್ರಿ ನೋಡಪ್ಪ. ಒಟ್ಟು ಫುಲ್ ಬಿಂದಾಸ್ ಅಂದ್ರ ಬಿಂದಾಸ್.
ಹೌದು.
Happy new year.
ಏ, ಒಟ್ಟ ಹೋದ ವರ್ಷ ನನಗ ಇದ್ದ ಇದ ಟೈಮ್ನ್ಯಾಗ ನನ್ನ ಹುಡುಗಿ ಕೈ ಕೊಟ್ಟಾಳ. ಈ ವರ್ಷ ಫುಲ್ ಒಟ್ಟ ಕುಡಿಯೋದೈತಿ, ಅವ್ರ ಮನಿ ಮುಂದೆ ಹೋಗಿ ಗಣಿಗೆ ಮಾಡೋದೈತಿ. ಬರ್ತಾರಿಲ್ಲ ಬರ್ತಾರಿಲ್ಲ ನೀವ?
ಮಾಡುದ ಬಿಡುದಿಲ್ಲ ಅವ್ನ ಅವನ. Happy new year. ಒಟ್ಟ ಫುಲ್ ಗಿಚ್ಚ ಅಂದ್ರೆ ಗಿಚ್ಚ ದೋಸ್ತ.
ಒಟ್ಟ ಒಟ್ಟ
ನೋಡ್ ದೋಸ್ತ, ಒಟ್ಟ ಊರಾಗ ಯಾವ ಸುಳಿ ಮಗನು ನಮ್ಮಂಗ ಈ ಸಲ ನ್ಯೂ ಇಯರ್ ಮಾಡಿರ್ಬಾರ್ದು.
ಹೌದಾ?
ಹಂಗ ಮಾಡೋದು ಗಿಚ್ಚ ಅಂದ್ರೆ ಗಿಚ್ಚ.
ಮಾಡೋಣ ಮಾಡೋಣ.
ಅವ್ನ ಅವನು ಓನ್ಯಾ ನಾಯಿ ವಾಸನ ನನ್ನ ಬೆನ್ನ ಕಡ್ದತ್ತು. ಈ ಸಲ ಸುಳಿ ಮಗದ ಅದಕ್ಕ ಕಡೆ ಅವನಿನ್ನ.
ಹೊಡೆದೈತಿ
ನ್ಯೂ ಇಯರ್ ಅಂದ್ರೆ ಏನ್ ಗೊತ್ತೈತೆ ನಿಮಗ?
ಒಟ್ಟ. ಏನ?
ನೀವ್ ಯಾರ್, ನೀ ಯಾರ್, ನ್ಯೂ ಇಯರ್ ಒಟ್ಟ ಫುಲ್ ಬಿಂದಾಸ್ ನ್ಯೂ ಇಯರ್ ಮಾಡೋದೈತಿ.
ಹಾ.
ಒಟ್ಟ ನಾವು ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ. ಏನ್ ತಿಳಿದೈತಿ ನಮ್ಮಂದ್ರ
ಏ, ಊರ ನಾಯಿ ನನಗೂ ಕಡ್ದೈತಿ, ಅದನ್ನ ಬಿಡೋದ್ ಬೇಡ. ಒಟ್ಟ ಹೋಗಿ ಅಟ್ಟ ಹೋನು.
ನಮ್ಮ ಬಾಯ್ಕಡೆ ತಾಪಾಗಿತ್ತು ನನಗ.
ನಾನು ಬರ್ತೀನಮ್ಮ, ತೆಗಿ
ತೆಗಿ ಒಂದ್ ಕ್ವಾರ್ಟರ್.
ತೆಗೀನ್ ಇದ ಖುಷಿ ಆಗ ನಾವು ಅಡ್ಡಿ ದೋಸ್ತ.
ಪಾಟ್ರಿ ಹೇಳ್ತೇನೆ ಅಟ್ಟ.
ಬಡ ಬಡ ಪಾರ್ಟಿ ಮಾಡೋನು, ಹೋಗಿ ಬಿಡುನು. ಒಟ್ಟ ಒಟ್ಟ ಊರಾಗ ಹೋಗಿ ಫುಲ್ ದಂಗಿ ಹಾಕುನು ದೋಸ್ತ. ಒಟ್ಟ ಫುಲ್ ಕುಡ್ದಿವು. ನೀನ್ ಒಟ್ಟ ಊರಾಗ ಹೋಗಿ ಫುಲ್ ಅಂದ್ರೆ ಫುಲ್ ದರಿಗೆ ಹಾಕುನು. ನಡೆದ ಬಿಡ್ರ ನಾವು ಒಟ್ಟ ಬಿಡಂಗಿಲ್ಲ ಎಲ್ಲಾರ್ನು.
ದೋಸ್ತ, ನಾ ಇಲ್ಲೇ ಬರ್ಯಾವ ಅಂದ್ರ ಬರ್ಯಾವ, ನಾ ಹೆಸರು ಇಲ್ಲೇ ಬರ್ಯಾವ.
ಏ ಇಲ್ಲೇನ್ ಬರೀತೀವೋ? ಗಾಡಿ ಬರ್ತಾವು ಆ ಕಡೆ ಹೋಗುನು ಊರಾಗ.
ಏ, ನನಗ್ ಗೊತ್ತಿಲ್ಲ, ನಾ ಇಲ್ಲೇ ಬರ್ಯಾವ ಇಲ್ಲ.
ಊರಾಗ ಏನ್ ಶಾಣೆ ಸುಳ್ಳು ಮಗ ಇದೀವೋ? ಅಲ್ಲಿ ನಿನ್ ಲವರ್ ಮನಿ ಮುಂದೆ ಬರಿಬೇಕು ಅಸಲು. ಇಲ್ಲೇನು ಬರೀತಿ ರೋಡ್ ಮ್ಯಾಲ?
ಅಲ್ಲಿ ಬರೀನೋ, ಒಟ್ಟ ಅಲ್ಲೇ ಬರೀದ. ನಡಿ ಮಾ, ಅಲ್ಲೇ ಹೋಗೋಣ.
ಹೋಗು ನಡ್ರಿ ಅಲ್ಲಿ.
ಗಾಡಿ.
ದೋಸ್ತ, ಇದ ನೋಡು, ನಾಯಿ ಹೋದ ವರ್ಷ ನಾನು ಕಡ್ದು ಸುಳಿ ಮಗಂದ. ಈ ಸಲ ಒಟ್ಟು ಇದ ಕಡೆ ಅಂದ್ರೆ ಕಡೆ ಅವನ.
ಹೋಗ, ಇದನ್ನ ಹೇಳ್ತೀನಿ.
ನಿನ್ನ ಅವ್ನ್ ಚಾರ್ಲಿ ಸುಳಿ ಮಗನ ನನಗ್ ಕಡಿದಿ ಹೋದ ವರ್ಷ. ನೀವ್ ದಿವಸ ಒಟ್ಟ ಬಿಡುದಿಲ್ಲ ಮಗನ ನಿನಗ. ನಿನ್ನ ಅವನೇ ಎತ್ಕೊರ ಇದನ್ನ, ಎತ್ಕೊ ಇದನ್ನ, ಹೋಗುನು ತಗೋ ಇದನ್ನ ಅವನು.
ದೋಸ್ತ, ಅದ ನಾನು ಹುಡುಗಿ ಮಣಿ ನೋಡ.
ಅದಾವನ್ ಮನ್ಯ.
ನಾ ಇಲ್ಲೇ ಬರ್ಯಾವ ಹೆಸರ.
ಒಟ್ಟ ಬರ್ದ ಬಿಡಿ, ಯಾವ ಬರ್ತಾನ ಬರ್ಲಿ ಅವ್ನು ಅವ್ನು ನೋಡ್ತೀನಿ ನಾನು.
ಬಿಡಾಂಗಿಲ್ಲ, ಕಿಲಿ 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 ಕಿಲಿ.
ಏ, ಯಾವಲೇ?
ಏನಿಲ್ಲ ನೋಡ್ರಿ, ಹೆಸರು ಬರೆಯತ್ತೀವಿ ಹೆಸರ.
ಕುಂಡ್ಯಾಗ ಹಾಕೋದು, ಕುಂಡ್ಯಾಗ ನಡಿ ಇಲ್ಲಿದ್ರ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷ ಅನ್ನೋದು ಹೆಂಗಿರ್ತೈತಿಪ್ಪ ಅಂದ್ರ ಒಂದ್ ಖುಷಿ ಇರ್ತೈತಿ ಮನುಷ್ಯಾಗ. ಆ ಖುಷಿ ಎಷ್ಟ ಆಚರಿಸ್ಬೇಕಲ್ಲ ಅಷ್ಟ ಆಚರಿಸ್ಬೇಕ. ಅತಿ ಮೀರಿ ಆಚರಿಸಿದ್ರೆ ಹೆಂಗ ಆಕತ್ತಪ್ಪ ಅನ್ನೋದು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸಿದೀವಿ. ಏನ್ ಮಾಡ್ತಾರ ದೋಸ್ತರ, ಒಂದಿಟ್ಟು ತೊಡೆ ಮಂದಿ ಏನ್ ಮಾಡ್ತಾರ ಹುಡುಗರು, ಈಗಿನ ಗಾಡಿ ಮೇಲೆ ಸಿಕ್ಕಂಗ ಕುಡಿದು ಒಟ್ಟ ತಿರ್ಗಾಡಕ್ ಹಚ್ಚಿ ಬಿಡ್ತಾರ. ರಾತ್ರಿ ಎಲ್ಲ ಒಟ್ಟು ಗಾಡಿ ನೋಡಲ್ಲ ಏನಿಲ್ಲ, ಹೈವೇ ಮೇಲೆ ತಿರ್ಗಾಡೋದು, ಕುಡೋದು, ಎತ್ತರ ದನಿಗೆ ಹಾಕೋದು ಮಾಡ್ತಿರ್ತಾರ. ಸೊ ಇಂಥ ಘಟನೆ ಮಾಡಕ್ ಹೋಗ್ಬೇಡ್ರಿ, ಹಿಂಗ ಹಾಕ ಅನ್ನೋದು ಒಂದು ಇದು ಮೆಸೇಜ್ ಕೊಟ್ಟಿದ್ವಿ ನೋಡ್ರಿ. ಎಲ್ಲಾರು ಶೇರ್ ಮಾಡ್ರಿ, ನಮ್ಮ ಚಾನಲ್ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಬಾಯ್.